ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು Honda ಸಿಟಿ ವೀಕ್ಷಕರೇ, ಒಂದು Honda ಸಿಟಿ ಮಸ್ತ್ ಮಸ್ತಾಗಿರೋವಂಥ ಒಂದು ಕ್ರೇಜಿ ಹುಡುಗರಿಗೆ ಒಂದು ಕ್ರೇಜಿ ಗಾಡಿ ಅಂತಲೇ ಹೇಳ್ಬೋದು ವೀಕ್ಷಕರೇ. ಒಂದು ಗಾಡಿ ಸೇಲಿಗೆ ಬಂದಿದೆ. ಈ ಫೋಟೋದಲ್ಲೆಲ್ಲ ನೋಡ್ತಿರ್ಬೋದು ಹೆಂಗಿದೆ ಅಂತ ಗಾಡಿ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ, ನಿಮ್ಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಅರ್ಧಂಬರ್ಧ ನೋಡಿದ್ರೆ ಅರ್ಧಂಬರ್ಧ ಮಾಹಿತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಹಂಗಾಗಿ ವಿಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ. ಪೂರ್ತಿಯಾಗಿ ನೋಡಾದ್ಮೇಲೆ ಗಾಡಿ ಏನಾದರೂ ನಿಮಗೆ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಸಹ ಹಾಕಿರ್ತೀನಿ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಫಸ್ಟ್ ವಿಡಿಯೋನ ಪೂರ್ತಿಯಾಗಿ ನೋಡಿ, ಆಮೇಲೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಕಾಂಟ್ಯಾಕ್ಟ್ ನಂಬರು ವಿಡಿಯೋ ಕೆಳಗಡೆನೆ ಟೈಟಲಲ್ಲಿರುತ್ತೆ, ಸಂಪರ್ಕಿಸಿ ಅಂತೇಳಿ ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಇನ್ನು ಫೇಸ್ಬುಕ್ಕಲ್ಲಿ ಏನಾದರೂ ವಿಡಿಯೋ ನೋಡ್ತಿದ್ರೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ಯೂಟ್ಯೂಬ್ ಬಂದುಬಿಟ್ಟು Raj Fort City ಅಂತ ಹೇಳಿ ನಮ್ಮ ಯೂಟ್ಯೂಬ್ ಚಾನಲ್ ಸರ್ಚ್ ಮಾಡಿಕೊಂಡ್ರೆ ಆ ಚಾನಲಲ್ಲಿ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವರು ಏನೇನು ಹೇಳಿದಾರೆ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ವಿಡಿಯೋನ ಪೂರ್ತಿ ನೋಡಿ.
ಇರಲ್ಲ ಸರ್?
ಹಾಂ, ಹೌದು ಹೌದು.
ಯಾವುದಿದು, ಹೊಂಡಾ ಸಿಟಿನಾ?
ಹಾಂ, Honda City.
Okay sir, ಯಾವ್ದು ಮಾಡಲದು?
ಅದು 2000. ಎಲ್ಲ ಡೀಟೇಲ್ ಹಾಕಿದ್ದೀನಿ ಅದರಲ್ಲಿ.
ಇಲ್ಲ, ಹಾಕಿದ್ರಾ? ಬಟ್ ನಮ್ಮ ವ್ಯೂವರ್ಸ್ಗೋಸ್ಕರ ನಾವು ವಾಯ್ಸ್ ರೆಕಾರ್ಡ್ ಹಾಕ್ತೀವಿ.
ನಿಮ್ಮ ಹಾಂ. ಹಾಂ.
ಅದಕ್ಕೆ ನಿಮ್ಮನ್ನು ಒಂದು ಸಲ ನಾವು ಕೇಳ್ತೀವಿ.
ಹಾಂ.
ಓಕೆ, ಮಾಡಲು 2000ನಾ?
ಹಾಂ, ಮಾಡಲ್ 2000.
ಓಕೆ, ಓನರ್ ಎಷ್ಟಾಗಿದೆ ಸರ್?
ಏನು ಹೇಳಿ?
ಓನರ್ಶಿಪ್ ಎಷ್ಟಾಗಿದೆ ಗಾಡಿಗೆ?
ಓನರು ಫೈ ಆಗಿದೆ, ಹಳೆ ಗಾಡಿ ಅದು.
ಐದು ಆಗಿದ್ದಾರಾ?
ಅದು ಸುಮಾರು ಅದನ್ನೇ ಲೈಕ್ ಮಾಡುವವರು ಸುಮಾರು ಜನ ಇದ್ದಾರೆ ಹುಡುಗರು.
ಹಾಂ ಹಾಂ.
ಹಾಂ, ಹಳೆ ಗಾಡಿ ಅಂತ ಲೈಕ್ ಮಾಡೋರು ಇರ್ತಾರೆ.
ಹ್ಞೂ.
ಅವರೇ ಅದು ಆಗೋದು ಅವರಿಗೆ.
ಓಕೆ.
ಹಾಂ.
ಗಾಡಿ ಕಿಲೋಮೀಟ್ರ್ ಏನು ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಇದೆ.
ಎಷ್ಟು ಓಡಿ ಸರ್ ಗಾಡಿ?
ಓಡಿದೆ ಒಂದು 90ರಿಂದ 2ರೊಳಗೆ ಹೋಗಿದೆ, ಓಡಿದೆ 2 ಲಕ್ಷ.
ಓಕೆ, ಡೀಸೆಲ್ ಗಾಡಿ ಎಲ್ಲ ಸರ್ ಇದು?
ಹಾಂ, ಇಲ್ಲ, ಪೆಟ್ರೋಲ್ ಅದು.
ಪೆಟ್ರೋಲಾ?
ಹಾಂ, ಪೆಟ್ರೋಲ್ ಗಾಡಿ, Honda City.
ಏನು ಬರುತ್ತೆ ಸರ್ ಮೈಲೇಜು?
ಮೈಲೇಜು 14ರಿಂದ 15 ಬರ್ತದೆ.
ಓಕೆ, ಈಗ ಡಾಕ್ಯುಮೆಂಟ್ಸ್ ಎಲ್ಲ ಎಲ್ಲವರೆಗಿದೆ ರನ್ನಿಂಗು?
ಹಾಂ. ಹಾಂ, ರನ್ನಿಂಗ್ ಎಲ್ಲ ರನ್ನಿಂಗ್ ಇದೆ. RC ನೋಡಿ, ಅದರಲ್ಲಿ ಹಾಕಿದ್ದೀನಿ.
ಹ್ಞೂ.
ಮತ್ತು ಇನ್ಸೂರೆನ್ಸು ಇದೆ, ಅಕ್ಟೋಬರ್ ಬರೋ ತಿಂಗಳು ಆಗಸ್ಟ್ವರೆಗೆ ಇದೆ, 26.
ಹ್ಞೂ ಹ್ಞೂ.
ಎಲ್ಲ ಇದೆ.
ಟೈರ್ಸ್ ಎಲ್ಲ ಎಷ್ಟು ಪರ್ಸೆಂಟ್ ಇದೆ ಸರ್?
ಹ್ಞೂ. ಟೈರ್ ಇದೆ, 70% ಟೈರ್ ಇದೆ.
ಓಕೆ, ಈಗ ಗಾಡಿ ಎಲ್ಲ ರನ್ನಿಂಗ್ ಕಂಡೀಷನ್ ಆಗಿದೆಯಾ?
ಹಾಂ. ಹಾಂ, ಗಾಡಿ ರನ್ನಿಂಗಲ್ಲೇ ಇದೆ ಗಾಡಿ ಆಲ್ರೆಡಿ.
ಓಕೆ, ಈ ಗಾಡಿ ಎಲ್ಲ ರೀಪೇಂಟ್ ಏನಾದ್ರು ಇದೆ, ಒರಿಜಿನಲ್ ಪೇಂಟ್ ಇದೆ ಸರ್ ಇದು?
ಹ್ಞೂ. ಏನು ಸರ್, ಎಲ್ಲಿ?
ಪೇಂಟ್ ಏನಾದ್ರು ಆಗಿದೆಯಾ, ಒರಿಜಿನಲ್ ಪೇಂಟ್ ಆಗಿದೆಯಾ?
ಏನು ಸರ್?
ಗಾಡಿ ರೀಪೇಂಟ್ ಏನಾದ್ರು ಆಗಿದೆಯಾ?
ಹಾಂ, ಇದಾಗಿದೆ, ಪೈಂಟ್ ಆಗಿದೆ ಅದು. RCಯಲ್ಲಿ ಇದು ಮಾಡಿದ್ದೀನಿ.
ಪೇಂಟ್ ಆಗಿದೆ ಹಂಗಾರೆ?
ಹಾಂ, ಪೈಂಟು ಒಳ್ಳೆ ಹೊಸ ಪೈಂಟ್ ಹೊಡೆದಿದ್ದೀನಿ.
ಹ್ಞೂ ಹ್ಞೂ.
ಅದು RCಯಲ್ಲಿ ಇದು ಮಾಡಿಬಿಟ್ಟು ಮಾಡಿದ್ದು, RCಯಲ್ಲಿ ಉಂಟದು.
ಓಕೆ ಓಕೆ, ಇವಾಗ ಬಾಡಿದು ಹಂಗಾರೆ ಬಾಡಿದು ಏನು ಕೆಲಸ ಇಲ್ಲ?
ಹಾಂ.
ಕೆಲಸ ಏನಿಲ್ಲ, ಎಲ್ಲ ಹೊಸದೇ ಹಾಕಿದ್ದಾರೆ.
ಹ್ಞೂ.
ಗಾಡಿಗೆ ಏನು ಕೆಲಸ ಇಲ್ಲ.
ಓಕೆ, ಈಗ ಗಾಡಿ ಇರೋದೆಲ್ಲಿ ಸರ್ ಇದು?
ಇದು ಮಡಿಕೇರಿಯಲ್ಲಿ ಇರೋದು ಗಾಡಿ.
madikeri?
madikeri.
Okay, ಅಲ್ಲೇನಾ ಇನ್ಯಾವುದಾದ್ರು ಅಕ್ಕಪಕ್ಕ ಹಳ್ಳಿನಾ?
ಏನು ಹೇಳಿ?
ಮಡಿಕೇರಿನಾ ಅಥವಾ ಇನ್ಯಾವುದಾದ್ರು ಅಕ್ಕಪಕ್ಕ ಹಳ್ಳಿನಾ?
ಅಲ್ಲೇ ಮಡಿಕೇರಿಯಿಂದ ಒಂದು 10-15 ಕಿಲೋಮೀಟ್ರ್ ನಾಪೋಕ್ಲು ಅಂತ ಹೇಳೋ ಒಂದು ಜಾಗ ಇದೆ.
ಹ್ಞೂ.
ನಾಪೋಕ್ಲು, ಮಡಿಕೇರಿಯಿಂದ ಒಂದು 15 ಕಿಲೋಮೀಟ್ರ್ ಅಲ್ಲೇ.
ಓಕೆ, ಏನು ಹೇಳ್ತೀರಾ ಗಾಡಿ ರೇಟು?
ಹಾಂ, ಗಾಡಿ ಅದೇ 2.20 ಹೇಳಿದ್ದೀನಿ.
2,20,000?
ಹೋಗುತ್ತೆ ಆ ಗಾಡಿ, ಅಂಥವರೇ ಬರ್ತಾರೆ ಆ ಗಾಡಿಗೆ.
ಹೌದಾ?
2 ಲಕ್ಷಕ್ಕೆ ಜನ ಬಂದಿದ್ದಾರೆ. ಅದು ಅಂತ
ಅಷ್ಟೊಂದು ರೇಟಿಗೆ ಹೋಗೋದು ಡೌಟ್ ಅಲ್ಲ ಸರ್?
ಅದು ಹೆಂಗ್ ಗೊತ್ತಾ, ಆ ಗಾಡಿ ನಮ್ಮಂಥವರಿಗೆಲ್ಲ ಆಗಲ್ಲ. ಈ ಮಕ್ಕಳು ಓಡಿಸೋ ಗಾಡಿ ಅದು. ಈ ಸ್ಟೈಲಿಗೆ ಸೋಕಿಗೆ ಓಡಿಸ್ತಾರಲ್ಲ, ಅಂಥವರೇ ಬರೋದು.
ಹ್ಞೂ ಹ್ಞೂ
ಈ ಮಾಮೂಲು ಕಸ್ಟಮರ್ ಬರೋಲ್ಲ ಅದಕ್ಕೆ.
ಹ್ಞೂ
ಇದನ್ನೇ ಇಂಥ ಗಾಡಿನೇ ಹುಡ್ಕೊಂಡು ಬರೋರು ಇದ್ದಾರೆ.
ಹ್ಞೂ
ಇವಾಗ ನಾವು OLX ಹಾಕಿದ್ದು, ಸುಮಾರು ಜನ ಬಂದರು, 2 ಗಂಟೆವರೆಗೆ ಜನ ಬಂದಿದ್ದಾರೆ.
ಹ್ಞೂ ಹ್ಞೂ
ಆದರೆ ಅವರು ಡೆಲಿವರಿ ಕೊಡಲಿಕ್ಕೆ ಹೇಳಿದರು. ಒಬ್ಬರು ಹಾಸನಕ್ಕೆ ಡೆಲಿವರಿ ಕೊಟ್ಟಿದ್ದಾರೆ, ಇನ್ನೊಬ್ಬರು ಮೈಸೂರಿಗೆ ಕೊಡಲಿಕ್ಕೆ ಹೇಳಿದರು.
ಹ್ಞೂ
ಮತ್ತು ನಾವು ಅಲ್ಲಿಗೆಲ್ಲ ಕೊಡಲಿಲ್ಲ, ಇಲ್ಲಿ ಬಂದರೆ ತಗೊಂಡು ಹೋಗಿ ಅಂತ ಹೇಳಿದರು.
ಹ್ಞೂ.
ಹ್ಞೂ.
ಏನು ಹೆಚ್ಚು ಕಮ್ಮಿ ಆಗುತ್ತೆ ಹೆಂಗೆ ಸರ್ ಅದು?
ಹಾಂ, ಫೈನಲು 2ಕ್ಕೆ ಬಿಡ್ಬೋದು ಸರ್.
ಎರಡಕ್ಕೆ?
ಫೈನಲ್ ರೇಟು 2ಕ್ಕೆ. ಅದು ಎಲ್ಲರಿಗೂ ಆಗಲ್ಲ. ಇವಾಗ ನಾವು ನಿಮ್ಮ ಇದು ಇದಿದೆಯಲ್ಲ, ಯಾವುದು ಫೋರ್ಟ್ ಸಿಟಿ, ಇವಾಗ ನಾವು ನೋಡ್ತಾ ಇದ್ದೀವಲ್ಲ, ಆವಾಗ ಎಲ್ಲರೂ ಇವಾಗ ಮಾತಾಡ್ತಾರೆ, ಅಂಥವರಿಗೆ ಆಗಲ್ಲ ಅದು.
ಹ್ಞೂ
ಅಂಥದ್ದೇ ಹುಚ್ಚರು ಬೇರೆ ಇದ್ದಾರೆ, ಈ ಗಾಡಿ ಓಡಿಸೋರು, ಈ ಮಕ್ಕಳು.
ಹ್ಞೂ ಓಕೆ.
ಹಾಂ, ಅಂಥವರಿಗೆ ಆಗೋದು ಅದು. ಹಾಗೆ.
ಓಕೆ ಸರ್, ಆಯಿತು. ಕಾಂಟ್ಯಾಕ್ಟ್ ನಂಬರ್ ಇದೇ ಹಾಕಿರಲಾ?
ಹಾಂ ಹಾಂ, ಇದೆ ಹಾಕಿ.
ಸರಿ ಸರ್, ಓಕೆ.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿ ಓನರೇ ಮಾಹಿತಿ ಕೊಟ್ಟಿದ್ದಾರೆ. ನೋಡಿ, ಒಂದು ಯಾರನ್ನ ಕ್ರೇಜಿ ಹುಡುಗರು ಅಂತಾರೋ ಭಾಳ ಲೈಕ್ ಮಾಡ್ತಾರೆ ಇಂಥ ಗಾಡಿಗಳ. ಆದಷ್ಟು ಒಂದು ಸತಿ ಡೈರೆಕ್ಟಾಗಿ ವಿಸಿಟ್ ಮಾಡಿದ್ರೆ ಇನ್ನೂ ಚೆನ್ನಾಗಿ ಕಾಣಿಸ್ಬೋದು. ಆದಷ್ಟು ಡೈರೆಕ್ಟಾಗಿ ವಿಸಿಟ್ ಮಾಡಿ. ಅವ್ರು ಹೇಳೋ ರೇಟು ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ಬೋದು ವೀಕ್ಷಕರೇ, ಏನು ಫೈನಲ್ ರೇಟ್ ಇರೋದಿಲ್ಲ. ನೋಡಿ, ಸ್ವಲ್ಪ ಡೈರೆಕ್ಟಾಗಿ ವಿಸಿಟ್ ಮಾಡಿ ಫಸ್ಟ್ ಕಂಡೀಷನೆಲ್ಲ ಚೆಕ್ ಮಾಡ್ಕೊಂಡು ನಿಮ್ಮ ಗಾಡಿ ಓಕೆ ಆಯಿತು ಅಂದರೆ ನೀವು ಮಾತಾಡ್ಕೊಬೋದು ಅಂತ ಹೇಳ್ಬೋದು. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲಿಗಿರೋ ಗಾಡಿದು ಒಂದು ಈ ಥರ ಫೋಟೋಸ್ ಕ್ಲಿಯರಾಗಿ ತೆಗೆದುಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಈಗ ಸ್ಕ್ರೀನ್ ಮೇಲೆ ಕಾಣಿಸಿರೋ ನಂಬರಿಗೆ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಇದು ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಅಲ್ಲ, ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲಿಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ನಂಬರಿಗೆ ಫೋಟೋಸ್ ಕಳಿಸಿದರೆ ಸಾಕು, ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ. ಆದಷ್ಟು ಬೇಗನೂ ಸೇಲ್ ಆಗೋ ಚಾನ್ಸ್ ಇರುತ್ತೆ ಅಂತ ಹೇಳ್ಬೋದು.